ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ಸರ್ಕಾರವನ್ನ ನಿಮ್ಮ ಮನೆ ಬಾಗಿಲಿಗೆ ಕರ್ಕೊಂಡ್ ಬಂದಿದ್ದೀನಿ. ಈ ಅವಕಾಶ ಸ್ವತಂತ್ರ ಪೂರ್ವದಿಂದಲೂ ಸ್ವತಂತ್ರ ಬಂದ ನಂತರ ಯಾವತ್ತೂ ಆಗಿಲ್ಲ ನಮ್ಮ ಅಲೆಮಾರಿಗಳಿಗೆ. ಅಂತ ಅವಕಾಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಮ್ಮ ಸಮುದಾಯದ ನಿಮ್ಮ ಹೆಣ್ಮಗಳಿಗೆ ಮಾಡಿಕೊಟ್ಟಿದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಸರ್ಕಾರ ಸೌಲಭ್ಯಗಳನ್ನ ಪಡ್ಕೊಂಡು ಮುಖ್ಯವಾಹಿನಿಗೆ ಬನ್ನಿ. ಧಾರ್ಮಿಕತೆ ಬೇಕು, ಆದ್ರೆ ಅದು ಅತಿಯಾಗಿರ್ಬಾರ್ದು. ಬಂಡಾಚಾರಗಳು ಬೇಡ, ಮೂಢನಂಬಿಕೆಗಳು ಬೇಡ, ಪಿಡುಗುಗಳನ್ನೆಲ್ಲ ಬಿಡಿ. ಸರ್ಕಾರದ ಕದ ತಟ್ರಿ, ಸರ್ಕಾರದ ಖಜಾನೆಗೆ ಕೈ ಹಾಕ್ರಿ ಅಂತ ಕಳ್ತನ ಮಾಡಬೇಡಿ. ನಿಮಗೆ ಬರ್ಬೇಕಾಗಿರೋ ಪಾಲನ್ನ ನಿಯಮಾನುಸಾರ ಕೇಳಿ ಪಡ್ಕೊಳ್ಳಿ. ಹೋರಾಟಗಾರರಿದ್ದಾರೆ, ನಿಮ್ ಜೊತೆ ನಾವಿದ್ದೀವಿ. ಯಾವತ್ತು ಬೇಕಾದ್ರೂ ನೀವು ನಿಮ್ಮ ನಿಗಮ, ನಿಮ್ಮ ಸರ್ಕಾರ ಯಾವಾಗ ಬೇಕಾದ್ರೂ ಬರ್ಬೋದು. ನಾನು ಯಾವಾಗ ಕಚೇರಿನಲ್ಲಿ ಇರ್ತೀನಿ ಅಂತ ತಿಳ್ಕೊಂಡು ಬನ್ನಿ. ಮತ್ತು ನಿಮ್ಮ ಪರವಾಗಿ ಸಾಕಷ್ಟು ಕಾನೂನಾತ್ಮಕ ಹೋರಾಟಗಳನ್ನ ಮಾಡಿ, ಪಾಲಿಸಿಗಳನ್ನ ಮಾಡಿಸಿ ಇವತ್ತು ನೂಲಿಯ ಚಂದ್ರಯ್ಯನವರ ಜಯಂತ್ಯೋತ್ಸವದ ಒಂದು ವೇದಿಕೆಯಲ್ಲಿ ನಿಮ್ಗೆ ಪ್ರಗತಿಯನ್ನ ಅಭಿವೃದ್ಧಿ ಹೊಂದಲಿಕ್ಕೆ ಅವಕಾಶವನ್ನು ಮಾಡಿಕೊಂಡಿರ್ತಕ್ಕಂಥ ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆನಂದ್ ಕುಮಾರ್ ಏಕಲವ್ಯ ಅವರಿದ್ದಾರೆ, ರವಿಕುಮಾರ್ ಅವರಿದ್ದಾರೆ, ಶ್ಯಾಮ್ ಸುಂದರ್ ಅವರಿದ್ದಾರೆ, ಹುಚ್ಚರಪ್ಪ ಅವರಿದ್ದಾರೆ, ಹನುಮಂತ ಅವರಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ. ಎಲ್ಲ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಳ್ಳಿ. ನೋಡಿ, ಸಂಬಂಧ ಮಾಡುವಾಗ ಅಂದ್ರೆ ಮದ್ವೆ ಮಾಡ್ಬೇಕಾರೆ, ಮುಂಜಿ ಮಾಡ್ಬೇಕಾರೆ ನಾವು ಬೇಕಾದ್ರೆ ನಾವು ಕೊರೂರು, ಕುಳೂರು, ಕುಂಚಿ ಕೊರೂರು, ಕೊರಚೂರು ಅಂತ ಮಾಡ್ಕೊಳ್ಳೋಣ. ನಮ್ಮ ಪಂಗಡಗಳ ಸಾವಿರ ಇರ್ಲಿ, ಆದ್ರೆ ನಾವು ಮುಂದೆ ಬರ್ಬೇಕು, ಅಭಿವೃದ್ಧಿ ಹೊಂದಬೇಕು, ಒಗ್ಗಟ್ಟಾಗಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ನಾವೆಲ್ಲ ನಮ್ಮ ಭಾಷೆ ಹೆಸರಲ್ಲಿ, ಕುಳೂರು ಎಂಬ ಭಾಷೆ ಹೆಸರಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲ ಒಂದೇ, ಒಂದೇ ತಾಯಿ ಮಕ್ಕಳು, ಬಣ್ಣ ಬಣ್ಣದ ಹೂಗಳು, ಒಂದೇ ಬಣ್ಣ ಹೂಗಳು ನಾವು. ಆ ನಿಟ್ಟಿನಲ್ಲಿ ನಾವು ಮುಂದೋದ್ರೆ ಮಾತ್ರ ಅವಕಾಶಗಳು ಸಾಧ್ಯ. ನೀವು ಮಾಡ್ಕೊಳ್ಳಿ ಮನೇಲಿ ಆಚಾರ ವಿಚಾರಗಳನ್ನ, ಸಾಮಾಜಿಕ ವ್ಯವಸ್ಥೆನಲ್ಲಿ ಅದನ್ನ ತರೋದು ಬೇಡ. ಮೇಡಮ್ ಬಂದ್ಬಿಟ್ಟು ಏನೋ ಬೇರೆ ವಿಚಾರ ಹೇಳ್ತಾ ಇದಾರೆ ಅನ್ಕೋಬೇಡಿ. ನಮ್ಮ ಅಭಿವೃದ್ಧಿಗೆ, ನಮ್ಮ ಒಳಿತಿಗೋಸ್ಕರ ಹೇಳ್ತಿದೀವಿ. ಹಾಗಾಗಿ ನೀವೆಲ್ಲ ನನ್ನ ಬಂಧುಗಳು, ನಿಮ್ಮದೇ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಗಳು ಇವತ್ತು ಈ ಸ್ಥಾನದಲ್ಲಿ ಬಂದು ಕೂತಿದ್ದೀನಿ ಅಂತಂದ್ರೆ ಅದರಿಂದ ಎಷ್ಟು ಶ್ರಮ ಇದೆ ಅಲ್ವಾ, ಎಷ್ಟು ಶ್ರಮ ಇದೆ. ಇವತ್ತು ಬಾದಾಮಿ ಬನಶಂಕರ ತಾಯಿಗೆ ನನ್ನ ಬಾಗಲಕೋಟೆಗೆ 4 ಸಲ ಬಂದಿದ್ದೀನಿ. ಇದು ಸೇರಿ 4ನೇ ಸರಿ ನಾನು ಈ ತಾಲೂಕು, ಈ ಜಿಲ್ಲೆಗೆ ಬಂದಿರೋದು. ಆದ್ರೆ ಬನಶಂಕರವನ್ನು ನೋಡಕ್ಕೆ ಆಗಿರ್ಲಿಲ್ಲ. ಯಾಕಂತಂದ್ರೆ ನಮ್ ಕುಂಚಿಕರೂರು ಕಾಲೋನಿಗೆ ಬರ್ತಾರೆ, ನಮ್ ಕೊರವಂಜಿ ತಾಯಿದಿರ್ನೆಲ್ಲ ಮಾತಾಡ್ಸ್ಕೊಂಡು ಹೆಂಗ್ ಬನಶಂಕರವ ಕರ್ಸ್ಕೊತಾಳೆ ಅಲ್ವಾ? ಹಂಗಾಗಿ ನಿಮ್ಮನ್ನೆಲ್ಲ ಮಾತಾಡ್ಸ್ದಂಗೂ ಆಯ್ತು, ಬನಶಂಕರವ ತಾಯಿಯ ಆಶೀರ್ವಾದ ಪಡ್ಕೊಂಡಂಗೂ ಆಯ್ತು, ನಿಮ್ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿದ್ದು ಆಯ್ತು. ಈ ಸಮಸ್ಯೆನ ಆ ತಾಯಿಯ ಆಶೀರ್ವಾದದಿಂದ, ಆ ಎಲ್ಲವ್ವ ತಾಯಿಯ ಆಶೀರ್ವಾದದಿಂದ ಎಲ್ಲ ಬಗೆಹರಿಬೇಕು ಅಂತ ನಾನು ಕೇಳ್ಕೊಂತ, ನೀವೆಲ್ಲ ಸಂಘಟಿತರಾಗಿ, ನೀವೆಲ್ಲ ಶಿಕ್ಷಿತರಾಗಿ, ನೀವೆಲ್ಲ ಜಾಗೃತರಾಗಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ, ದಬ್ಬಾಳಿಕೆ ಮಾಡಬೇಡಿ. ಈಗ ನಾವೇನಾದ್ರು ಅಧಿಕಾರಿಗಳನ್ನ ದಬ್ಬಾಳಿಕೆ ಮಾಡಿದ್ವಾ? ದಬ್ಬಾಳಿಕೆ ಮಾಡಿದ್ವೇನಪ್ಪ? ನಿಮಗೆ ಬೇಡದಿರೋ ಪ್ರಶ್ನೆಗಳನ್ನ ಕೇಳಿದ್ರ PDO ಅವರಲ್ಲಿ ಆ ರೀತಿ ನೀವು ಕೇಳುವಂತ ಪ್ರಶ್ನೆ ಪೂರಕವಾಗಿರ್ಬೇಕು. ಅವ್ರೇನ್.